ಕಾರ್ಮಿಕರ ದಿನಾಚರಣೆ ಹಾಗೂ ತುಮಕೂರು ನಗರ ಶಾಸಕ ಜ್ಯೋತಿ ಗಣೇಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಕಾರ್ಮಿಕರಿಗೆ ಸೀರೆ ವಿತರಣೆ ಮಾಡಲಾಯಿತು. ತುಮಕೂರು ಲೋಕಸಭಾ ಸದಸ್ಯರು ಹಾಗೂ ರೈಲ್ವೆ ಖಾತೆ ಸಚಿವರಾದ ವಿ ಸೋಮಣ್ಣನವರು ಹಾಗೂ ಶಾಸಕ ಜ್ಯೋತಿ ಗಣೇಶ್ ರವರು ಕಾರ್ಮಿಕರಿಗೆ ಸೀರೆ ವಿತರಣೆ ಮಾಡಿದರು. ಹಾಗೂ ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಎಂ ಗೋಪಿನಾಥ್, ಶಬ್ಬೀರ್ ಅಹಮದ್, ಆದಿಲ್ ಪಾಷಾ ಹಾಗೂ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಎಲ್ಲ ಕೊಟ್ಟೈತೆ. ಅಲ್ಲಿ ಹೋಗಿ ಒಳಗಡೆ ಹೋಗು. ಶ್ರಮಜೀವಿ ಬೀದಿ ವ್ಯಾಪಾರ ಸಂಘ. ನನ್ನ ಹೆಸರು ಎಂ ಗೋಪಿ, ರಾಜ್ಯಾಧ್ಯಕ್ಷರು, ಸಂಸ್ಥಾಪಕರು. ಇವತ್ತು ನಮ್ಮ ಸಂಘದ ವತಿಯಿಂದ ಜಿ ಬಿ ಜ್ಯೋತಿ ಗಣೇಶ್ ಅವರಿಗೆ ಹುಟ್ಟುಹಬ್ಬ ಐವತ್ತನೇ ವರ್ಷದ್ದು, ಅವರಿಗೆ ಸೀರೆ ವಿತರಣೆ, ಹೆಣ್ಮಕ್ಳುಗಳಿಗೆ ಬ್ಯಾಗ್ ವಿತರಣೆಯನ್ನು ನಮ್ಮ ಸಂಘದ ವತಿಯಿಂದ ಅವರಿಗೆ ವಿತರಣೆಯನ್ನು ಮಾಡಲಾಗೈತೆ. ಹಾಗೆ ಶುಭವನ್ನು ಅವರಿಗೆ ನಾವು ಕೋರಿ, ಸೋಮಣ್ಣ ಸಾರ್ ಬಂದಿದ್ರು, ಅವ್ರಿಗೂ ಶುಭವನ್ನು ಕೋರಿ ಅವ್ರ ಕೈಯಿಂದನೇ ಹೆಣ್ಮಕ್ಳುಗಳಿಗೆ ಸೀರೆ ವಿತರಣೆ ಆ, ಎಲ್ಲವನ್ನು ನಾವೆಲ್ಲ ತಲುಪಿಸಿದ್ದೀವಿ ಎಲ್ಲ ಹೆಣ್ಮಕ್ಳುಗಳು ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.